ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತೊಂದು ಪ್ರಖರವಾದಂಥ ಮತ್ತು ಮೂಲಭೂತ ಸಮಸ್ಯೆಗೆ ಕೊರತೆಯಾದಂತಹ ಒಂದು ಸುದ್ದಿಯನ್ನು ಇವತ್ತು ನಿಮ್ಮ ಜೆ ಬಿ ಎಂ ಹೊತ್ತು ತಂದಿದೆ ಅಂತ ಹೇಳ್ಬೋದು. ಜನರಿಗೆ ಇಷ್ಟು ತೊಂದರೆ ಆಗ್ತಾ ಇದೆ ಅಂತಂದರೆ ಅಲ್ಲಿನ ಧೂಳಿನಿಂದ ಸಾರ್ವಜನಿಕರಿಗೆ ರೋಗದ ಭೀತಿ ನಿರ್ಮಾಣ ಆಗಿರುವಂಥದ್ದು, ಜೊತೆಗೆ ತೆಗ್ಗು ದಿನ್ನೆಗಳಿಂದ ಕೂಡಿ ಸಾಕಷ್ಟು ಅಪಘಾತಗಳು ಕೂಡ ಸಂಭವಿಸಿರುವಂಥದ್ದು. ಜೊತೆಗೆ ಈ ಧೂಳಿನಿಂದ ಮುಂದೆ ಬರುವಂತಹ ವಾಹನಗಳು ಕೂಡ ಇದರಿಂದ ಕಣ್ಣಿಗೆ ಬಿದ್ದಂಥ ಧೂಳಿನಿಂದ ಮತ್ತೊಂದು ವಾಹನವನ್ನು ತಪ್ಪಿಸ್ಲಿಕ್ಕೆ ಹೋಗಲಿ ಅಪಘಾತಗಳು ಕೂಡ ಸಂಭವಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹಾಗಾದರೆ ಯಾವುದಪ್ಪ ಆ ರೋಡ್ ಅಂತೀರಾ? ಖಂಡಿತವಾಗ್ಲೂ ಆ ರೋಡ್ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ರಾಮದುರ್ಗದ ತಾಲೂಕಿನಲ್ಲಿ ಜ್ವಲಂತ ಸಮಸ್ಯೆಯಾಗಿ ಕಾಡ್ತಾ ಇರುವಂತಹ ಒಂದು ರಸ್ತೆ ಇದು. ಸುಮಾರು ಒಂದು ವರ್ಷಗಳ ಸನಿಹವಾಯಿತು ಈ ರಸ್ತೆ ಕಾಮಗಾರಿ ಪ್ರಾರಂಭವಾಗಿ. ಅದು ಯಾವುದಂದರೆ ತುರ್ನೂರು ಗ್ರಾಮದಿಂದ ಚಿಲ್ಮೂರು ಕ್ರಾಸ್ವರೆಗೆ ಒಂದು ರಸ್ತೆ ಕಾಮಗಾರಿ ನಡೀತಾ ಇದೆ. ಆರಂಭದಿಂದಲೂ ವಿಘ್ನವನ್ನು ಅನುಭವಿಸಿಕೊಂಡು ಬರುವಂತಹ ಒಂದು ಕಾಮಗಾರಿ ಆದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಮೊದಲು ಟೆಂಡರ್ಕಿನ ಪೂರ್ವದಲ್ಲಿ, ಅಂದರೆ ವರ್ಕ್ ಆರ್ಡರ್ ಕೊಡುವ ಪೂರ್ವದಲ್ಲಿ ಈ ಕಾಮಗಾರಿಯನ್ನು ಮುಗಿಸಬೇಕು ಆರಂಭದಲ್ಲಿ ಇದ್ದಂಥ ಒಂದು ಫಾಸ್ಟ್ ಆಮೇಲೆ ಆಗಲಿಲ್ಲ. ಯಾಕೆಂದರೆ ಇದರಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡುಬಂದು ಸಾಕಷ್ಟು ಸಾರ್ವಜನಿಕರು ಒಂದು ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದರು. ಈ ರಸ್ತೆ ಕಾಮಗಾರಿ ಸರಿಯಾಗಿ ನಡೀತಾ ಇಲ್ಲ, ಈ ರಸ್ತೆ ಕಾಮಗಾರಿಯಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಕಲ್ಲುಗಳನ್ನು ಬಳಸ್ತಾ ಇದ್ದಾರೆ, ಹೀಗಾಗಿ ಈ ರಸ್ತೆ ಕಳಪೆ ನಡೀತಾ ಇದೆ ಅಂತ ಒಂದು ದೂರನ್ನು ದಾಖಲಿಸಿದರು. ಈ ದೂರಿನ ಆಧಾರದ ಮೇಲೆ ಮೇಲಾಧಿಕಾರಿಗಳು ಬಂದರು, ವೀಕ್ಷಣೆಯನ್ನು ಮಾಡಿದರು. ಅದನ್ನು ತೆಗಿಬೇಕು, ಚೆನ್ನಾಗಿರ್ತಕ್ಕಂಥ ಮೊರಮ್ಗಳನ್ನು ಹಾಕಬೇಕು, ಚೆನ್ನಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂಥೇಳಿ ಸಾರ್ವಜನಿಕರು ಆ ದೂರಿನ ಆಧಾರದ ಮೇಲೆ ಬಂದಂಥ ಅಧಿಕಾರಿಗಳು ಒಂದು ಸೂಚನೆಯನ್ನು ಗುತ್ತಿಗೆದಾರರಿಗೆ ಕೊಡ್ತಾರೆ. ಏನಂತಂದರೆ ಚೆನ್ನಾಗಿ ಮಾಡಬೇಕು ರೋಡು ಅಂಥೇಳಿ. ಈಗ ಮತ್ತೆ ರಸ್ತೆ ಪ್ರಾರಂಭವಾಗಿರುವಂಥದ್ದು. ಆದರೆ ಈ ರಸ್ತೆಯಿಂದ ತುಂಬ ಜನರಿಗೆ ತೊಂದರೆ ಆಗ್ತಾ ಇರುವಂಥದ್ದು, ಕಾಮಗಾರಿಗಳು ಬೇಗ ಆಗ್ತಾ ಇಲ್ಲ ಅಂಥೇಳಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ರೈತರು ತಮ್ಮ ಹೊಲಗದ್ದೆಗಳಿಗೆ ಮೇವನ್ನು ಒಯ್ಯಬೇಕಾದ್ರೆ, ಮೇವನ್ನು ತರಬೇಕಾದ್ರೆ ಹಾಗೆ ತೆಗ್ಗು ದಿನಗಳು ತುಂಬ ತ್ರಾಸಾಗ್ತಾ ಇದೆ. ಜೊತೆಗೆ ಅಲ್ಲಿನ ವಾಹನ ಸವಾರರು ಕೂಡ ಹಿಡಿಶಾಪವನ್ನು ಹಾಕ್ತಾ ಇರುವಂಥದ್ದು. ಈ ತೆಗ್ಗು ದಿನ್ನೆಗಳಿಂದ ನಮ್ಮ ವಾಹನಗಳು ದುರಸ್ತಿ ಬರ್ತಾ ಇದ್ದಾವೆ, ಜನರು ಬರ್ತಾ ಇಲ್ಲ, ಮೊದಲೇ ಜನರು ಬರ್ತಾ ಇಲ್ಲ. ಈ ಹೊಟ್ಟೆಪಾಡಿಗಾಗಿ ಟಮ್ ಟಮನ್ನು ಓಡಿಸಿ ನಾವು ಜೀವನವನ್ನು ಸಾಗಿಸ್ತಾ ಇದ್ದೀವಿ, ಆದರೆ ಸಾರ್ವಜನಿಕರು ಬರ್ತಾ ಇಲ್ಲ ಅಂತಕ್ಕಂಥ ದೂರನ್ನು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ನೋಡಿದರೂ ಕೂಡ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನು ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಯಾಕೆಂದರೆ ಗೊಡ್ಸಿ ಜಾತ್ರೆ, ಸುಪ್ರಸಿದ್ಧವಾದಂಥ ಗೊಡ್ಸಿ ಜಾತ್ರೆ ಕೂಡ ಈ ಮಾರ್ಗವಾಗಿ ಹೋಗಬೇಕು. ಬೆಳಗಾವಿಗೆ ಹೋಗಬೇಕಂದ್ರೆ ಪ್ರಮುಖವಾದಂಥ ಮಾರ್ಗವೂ ಕೂಡ ಇದೆ ಒಂದೇ. ಇಂಥ ಒಂದು ಕಾಮಗಾರಿ ಯಾಕೆ ವಿಳಂಬ ಆಗ್ತಾ ಇದೆ, ಏನೆಲ್ಲ ಕಾರಣಗಳಿದೆ, ಇದ್ರ ಬಗ್ಗೆ ಎಲ್ಲ ಸ ಸಾರ್ವಜನಿಕರು ಜನಪ್ರತಿನಿಧಿಗಳ ವಿರುದ್ಧ ಮತ್ತು ಅಧಿಕಾರಿಗಳ ಹಿಡಿ ವಿರುದ್ಧ ಒಂದು ಹಿಡಿಶಾಪವನ್ನು ಹಾಕಿದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ ಮೊದಲೇ ಇದೊಂದು ಈ ಬೈಟನ್ನು ಕೇಳ್ಕೊಂಬರೋಣ ನೋಡಿ. ಸರ್, ರೋಡಿಂದ ಏನೇನು ತೊಂದರೆ ಆಗ್ತಾ ಇದೆ?
ಹಿಂದೆ ತೊಂದರೆ ಅನ್ನೋಕೇನು ಸರ, ದೋಸು ಟಾರ್ಗೆಟ್ ಜಾಸ್ತಿ ರೀ. ಮುಂದೆ ಇಷ್ಟೊತ್ತಾಗಲೇ ಮುಗಿಬೇಕಾಗಿತ್ತು ರೀ ಅವ್ರು ಹಿಡಿದ ಕೆಲಸ ನೋಡಿದ್ರೆ, ಬಟ್ ಇನ್ನೂ ಮುಗಿಯಾಗ್ತಾ ಇಲ್ಲ.
ಈ ಈ ಧೂಳು ಭಾಳ ಏರ್ತಾ ಇದೆ, ಮತ್ತು ಕಾಂಟ್ರಾಕ್ಟರ್ ನೀರಾದರೂ ಹೊಡಿಬೇಕಲ್ಲ.
ಧೂಳು ಆತು ರೀ. ನೀರಿನ ಸಮಸ್ಯೆ ರೀ. ನೀರು ಕೊಂಡು ತೊಗೊಂಬಂದಾರ ಮಾಡ್ತಾರೆ ರೀ ಅವ್ರು.
ಏನು ರೀ ಇಲ್ಲಿ ಇಲ್ಲೇ ಮಗ್ಲ್ದ ಹಳ್ಳಿ ಐತಿ.
ಹ್ಞೂ
ಆ್ಯಕ್ಚುಲಿ ಅವ್ರು ನೀರು ಹೊಡಿಬೇಕು. ಮುಂಜಾನೆ ಒಂದು ಟೈಮ್ ಹೊಡೆದ್ರೆ ಮುಗ್ದು ಹೋತು ನೋಡಿರಿ, ಅತಿ ತೊಂದರೆ ಆಗತ್ತೆ. ಕಂಪಲ್ಸರಿ ನೀರು ಹೊಡಿಬೇಕು ರೀ. ಮುಂದೆ ಅಲ್ಲಿ ಮುಂದೆ ಏನು ಕೆಲಸ ಮಾಡತ್ತಾರ ಅಂತಂದ್ರೆ ಬರೀ ತೆಗೆದು ಹಾಕೋದು, ಜನಗಳು ತೊಂದರೆ ಭಾಳ ರೀ. ಕಬ್ಬಿನ ಲೋಡಿಂಗ್ ಗಾಡಿ, ಶಾಲಿ ಮಕ್ಳಿಗೆ ಕಳ್ಸಕ್ಕೆ ಹೆದ್ರಿಕೆ ಬರ್ತೈತೆ ರೀ ಇಂಥ ರೋಡ್ನ್ಯಾಗ. ಆ್ಯಕ್ಚುಲಿ ಇಷ್ಟೊತ್ತಾಗಲಿ ಮುಗಿಬೇಕಾಗಿತ್ತು ರೀ. ಈಗ ಅಲೆಟ್ ಅಲೆಟ್ ಇವತ್ತು ಈಗ ನಿನ್ನೆ ಇವತ್ತು ಏನೋ ಡಾಂಬ್ರ್ ಮಾಡತ್ತಾರೆ ನೋಡಿರಿ.
ಎಲ್ಲಿ ಮಾಡತ್ತಾರೆ ಈ ರೋಡ್ ಮ್ಯಾಗ ಏನು ಅನ್ಸುತ್ತೆ ಸರ್ ಹೋಗ್ಬೇಕಾರೆ?
ಈಗ ಇಲ್ಲಿಂದ ರೀ ಕದ್ರಿಂದ ಆ ಕಡೆ.
ಏನು ಬೀಳ್ತೀನಿ ಅನ್ನೋ ಭಯ ಅಂತ?
ಭಯ ಅನ್ನೋದೇನು ರೀ, ಕೈಯಾಗ ಜೀವ ಹಿಡ್ಕೊಂಡು ಹೋಗುದು ರೀ. ಬೈಕ್ ಮೇಲೆ ಆತು, ಇದ್ರ ಮೇಲೆ ಆತು, ತಗ್ಗ ದಿನಿ ಸಿಕ್ಕಾಪಟ್ಟೆ ಅದಾವೆ ರೀ. ಅಲ್ಲೇ ಅಲ್ಲೇ ಅಲ್ಲಿ ಅವರು ಒಂದು ತಮ್ಕಲ್ಲಿ ಮೊದಲಿನ ಪಾಡಿತ್ತು ರೀ ಅದು. ಆ್ಯಕ್ಚುಲಿ ಸ ಕೆಲಸ ಹೆಂಗೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡ್ಕೊತ ಮಾಡ್ಕೊತ ಹೋಗ್ಬೇಕಾಗಿತ್ತು. ಏನು ಮಾಡೋದು ರೀ, ಎಲ್ಲ ಕಡೆ ಹಬ್ಬಿ ಕೈ ಬಿಟ್ಬಿಟ್ಟಾರ. ಹಿಂಗಾಗಿ ತೊಂದ್ರೆನ ರೀ.
ಈ ಧೂಳಿಗೆ ಏನಾದ್ರು ಹೇಳಿದ್ರಾ ಅಧಿಕಾರಿಗಳಿಗೆ ಹೆಂಗೆ ಹಿಂಗೆ ಧೂಳು ಆಗತ್ತೆ ಅಂತ ಹೇಳಿ?
ಸರ್ ಯಾರಂತ ಕೇಳ್ಕೊಳ್ದ್ರಿ ನಾವೆಲ್ಲ ರೈತರು, ಯಾರಂತ ಹೇಳ್ಕೊಳಕ್ಕೆ ಆಗಂಗಿಲ್ಲ ರೀ.
ಹಾಂ,
ಧೂಳ ಕಾಮನ್, ಅದ್ರಲ್ಲೂ ನೀರು ಹೊಡಿಬೇಕು ರೀ. ಆ್ಯಕ್ಚುಲಿ ನೀರು ಹೊಡಿತಾ ಇಲ್ಲ ಅವ್ರು ಯಾರು.
ಸರಿ,
ನೀರು ಒಂದು ಟ್ಯಾಂಕರ್ ಐತ್ರಿ, ಇಷ್ಟು ಇಲ್ಲಿಂದ ಎಂಟು ಕಿಲೋಮೀಟ್ರ್, ಎಂಟು ಏಳು ಎಂಟು ಕಿಲೋಮೀಟ್ರ್ ಕೆಲವು ವರ್ಕ್ ಮಾಡ್ತಾ ಇದ್ದಾರೆ ಅವರು. ಮಾಡಿದರೆ ಒಂದು ಟ್ಯಾಂಕರ್ ಇದೆ ರೀ ನೀರಿಂದು.
ಏನಾಗ್ಬೇಕಂತೀರಿ ಸರ್?
ಸರ ಆ್ಯಕ್ಚುಲಿ ನೀರು ಹೊಡಿಬೇಕಾಗಿತ್ತು ರೀ. ನೀರು ಪಕ್ಕಾ ಇದಾಗಿಲ್ಲ, ಧೂಳು ಧೂಳಿಂದ ಪ್ರಾಬ್ಲಮ್ ಭಾಳ ರೀ.
ಜಲ್ ಜಲ್ದಿ ಮುಗಿಸ್ಕೊಡ್ಬೇಕು.
ಜಲ್ದಿ ಮುಗಿಬೇಕು ರೀ. ಅವ್ರು ಹೇಳ್ತಾರೆ ಇಲ್ರಿ ಫ್ಯಾಕ್ಟ್ರಿ ವರ್ಕ್ ಚಾಲೂ ಅದ ಅಂತಲೇನ ಮಾಡಕ್ಕೆ ಅನಾನುಕೂಲ ಆಗೈತಿ, ಮಾಡಾಕತ್ತೀವಿ ಅವು ಇವು ಅಂತ ಹನ್ನೆರಡು ಹೇಳ್ತಾರೆ ರೀ. ಖರೆ ಎಲ್ಲದಕ್ಕೂ ಹ್ಞೂ ಅನ್ನಬೇಕಾಗತ್ತೆ ರೀ ರೈತರ, ಅದ್ರ ಹೊರ್ತು ಏನು ಮಾಡಕ್ಕೆ ಬರಂಗಿಲ್ಲ ರೀ.
Thank you.
ಏನು ಸರ್ ರೋಡ್ ಬರೋಬ್ಬರಿಲ್ಲ ಏನಿಲ್ಲ ಸರ್. ಪ್ಯಾಸೆಂಜರು ಹತ್ತಾಗ ಇದು ಮಾಡತ್ತಾರೆ ರೀ.
ಹ್ಞೂ
ಸಮಸ್ಯೆ ಭಾಳ ಆಗಾಕತ್ತೈತೆ ರೀ.
ಹ್ಞೂ
ಮೊದ್ಲು ಆಧಾರ್ ಕಾರ್ಡು ನಡ್ದೈತೆ ಸರ. ಯಾರು ಪ್ಯಾಸೆಂಜರು ಹತ್ತಾಕತ್ತಿಲ್ಲ ಏನಿಲ್ಲ.
ಹ್ಞೂ
ನೋಡಿರಿ ನೀವು ಎಲ್ಲಿ ಗಾಡಿ ಖಾಲಿ ಐತಿ ಎಲ್ಲ.
ಹ್ಞೂ
ಸ್ವಲ್ಪ ರೋಡ್ ಮಾಡ್ಸಿದ್ರೆ ನಮ್ಮ ಅನುಕೂಲ ಆಗ್ತೈತೆ ರೀ. ಮಂದಿ ಹತ್ತಾರೆ ರೀ.
ಹ್ಞೂ
ಏನು ಚಲೋ ಹೋಗಾಕೆ ಬರಾಕೆ ದಾರಿ ಆಗ್ತೈತೆ ರೀ.
ಎಷ್ಟು ದಿನದಿಂದ ಸಮಸ್ಯೆ ಐತೆ ನಾವು?
ಈಗ ಒಂದು ಹೋದ ವರ್ಷದಿಂದ ಚಾಲೂ ಐತ್ರಿ, ಒಂದು ನಾಲ್ಕೈದು ವರ್ಷದಿಂದ ಚಾಲೂ ಐತ್ರಿ ರೋಡ್ ಇದು. ಮಳೆ ಏನಾಗೈತೆ ಸರ, ಅದ್ಕಿಂತ ರೋಡ್ ಭಾಳ ಕೆಟ್ಟು ಹೋಗೈತೆ ಸರ್ ಇದು.
ಹ್ಞೂ
ಏನು ದೌಡ್ ಮಾಡವಲ್ರು ಸರ್ ರೋಡ್ ಇದು.
ಹ್ಞೂ
ನಮ್ಗೆ ತೊಂದರೆ ಆಗ್ಬಿಟ್ಟೈತೆ ಸರ್. ಗಾಡಿ ಏನರ ಏನರ ಆಗಾಕತ್ತಾವೆ ಸರ ದಡ್ಕಿ ಹೊಡ್ತಿಗೆ.
ಹ್ಞೂ ಹ್ಞೂ
ನಾವು ಅಡ್ಡಾಡೋದು ಸಮಸ್ಯೆ ಆಗಾಕತ್ತೈತೆ ಸರ.
ಹ್ಞೂ
ನೋಡಿ ಇದು ದೌಡ್ ಇದು ಮಾಡಿಸ್ರಿ ರೋಡ. ಎಮ್ ಎಲ್ ಎ ಮುಖಾಂತರ ಹೇಳಾಕತ್ತೀವಿ ರೀ. ಸಮ್ ಏ ಭಾಳ ಆಗ್ತಾರೆ ಸರ್.
ಆಕ್ಸಿಡೆಂಟ್ ಅದು ಏನಾಗ್ತೇನು ರೀ?
ಮೋಟರ್ ಸೈಕಲ್ರು ಸ್ಕಿಡ್ಡಾಗಿ ಭಾಳ ಬೀಳ್ತಾರೆ ರೀ. ಒಮ್ಮೊಮ್ಮೆಲೆ ಮೋಟರ್ ಸೈಕಲ್ ತೊಗೊಂಡು ಮೈ ಮೇಲೆ ಬರ್ತಾರೆ ರಾತ್ರಿ.
ಹ್ಞೂ
ತೆಗ್ ತಗ್ಸಾಕ ತಪ್ಸಾಕೆ ರೀ ನಮ್ಮ ಮೈ ಮೇಲೆ ಬರ್ತಾರೆ ಸರ ಗಾಡಿ ತೊಗೊಂಡು.
ಧೂಳು ಧೂಳು
ಹಾಂ ರೀ. ಧೂಳು ಭಾಳ ಸರ. ಈಗ ಸ್ವಲ್ಪ ನೀರು ಹೊಡ್ಯಾಕತ್ತಾರೆ ಸರ್, ಕಡಿಮೆ ಐತ್ರಿ.
ಹ್ಞೂ
ಮೊದಲು ಭಾಳ ಧೂಳು ಸರ್, ಗಾಡಿ ಹಿಂಗೆ ರಟ್ ರಾಡಿ ಆಗ್ತೈತೆ ಸರ.
ಹ್ಞೂ ಈಗ ಎಷ್ಟು ಟೈಮ್ ಹೊಡಿತಾರೆ ರೋಡು?
ಈಗೇನು ಸ್ವಲ್ಪ ಕಡಿಮೆ ಐತೆ. ಹಾಂ ರೀ.
ಎಷ್ಟು ಟೈಮ್ ಹೊಡಿತಾರೆ?
ಏ ಒಂದು ಸಲ ಹೊಡಿತಾರೆ ಸರ.
ಹ್ಞೂ
ಮುಂಜಾನೆ ಒಂದು ಸಲ ಹೊಡಿದ್ರೆ ಕ್ಲಾಸ್ ಮುಗೀತು ರೀ, ಮತ್ತೇನಿಲ್ಲ ರೀ ಸರ.
ಹ್ಞೂ
ಒಂದು ಸಲ ಹೊಡಿತಾರೆ ರೀ, ಮತ್ತೆ ಬಿಟ್ಟು ಬಿಡ್ತಾರೆ ರೀ, ಮತ್ತೇನಿಲ್ಲ ರೀ.
ಧೂಳಿಂದ ಭಾಳ ತ್ರಾಸ ಇದೆ.
ಧೂಳಿಂದು ತ್ರಾಸು ಆಗೈತೆ ಸರ. ತೆಗ್ನು ಭಾಳ ಬೀಳಾಕತ್ತಾವೆ ಸರ.
ಹ್ಞೂ
ಸ್ವಲ್ಪ ರೋಡ್ ದೌಡ್ ಮಾಡಿಸ್ರೆ ಚಲೋ ಅಂತ ಬೇಡ್ಕೊಳ್ಳೋದು ರೀ ಅಷ್ಟೇ.
ಇವತ್ತು ಏನು ಈ ರಸ್ತೆ ಕಾಮಗಾರಿಯಿಂದ ಸಾಕಷ್ಟು ಧೂಳು ಬರ್ತಾ ಇದೆ, ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ, ಹೀಗೆಲ್ಲ ಸಾಕಷ್ಟು ದೂರುಗಳನ್ನು ಈಗಾಗಲೇ ಸಾರ್ವಜನಿಕರು ಸಲ್ಲಿಸಿರುವಂಥದ್ದು.
ಹಾಂ,
ಈ ಜೊತೆಗೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳಾದಂಥ ರವಿಕುಮಾರ್ ಅವರು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಸರ್, ಈಗ ಸಾರ್ವಜನಿಕರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ, ರಸ್ತೆ ಕಾಮಗಾರಿ ಮಾಡಬೇಕಾದ್ರೆ ಅಲ್ಲಿ ನೀರನ್ನು ಹೊಡಿಬೇಕು, ಕೇವಲ ಒನ್ ಟೈಮ್ ನೀರನ್ನು ಹೊಡಿತಾರೆ, ನಿಧಾನಗತಿಯಿಂದ ಆಗ್ತಾ ಇದೆ, ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರು ಒಂದು ದೂರನ್ನು ಹೇಳ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ
ಇಲ್ಲ, ಅದರಲ್ಲಿ ಎರಡು ಪೋರ್ಷನ್ ಅದು. ಅದರಲ್ಲಿ ಯಾವ್ದು ಅಂದ್ರೆ ಈಗ ಚಿಲ್ಮೂರ್ದು ಇದು ರೀ, ಹಾಲಹಳ್ಳಿ ಕ್ರಾಸಿಂದ ಚಿಲ್ಮೂರು ಕ್ರಾಸ್ವರೆಗೂ ಆಲ್ರೆಡಿ ನಾವು ಪ್ರಿಕಾಷನ್ ತೊಗೊಂಡಿವಿ ಅದು.
ಸರ್? ಓಕೆ
ಅದ್ರದ್ದು ಆಲ್ರೆಡಿ ಒಂದು ಲೇಯರ್ ಒಂದು ಸೈಡ್ ಡಾಂಬರ್ ಮಾಡಿದೀವಿ ರೀ.
ಸರ್, ಈಗ ತುರ್ನೂರು ತುರ್ನೂರು ಗ್ರಾ
ಇಲ್ಲಿ ಏನೈತಲ್ಲ, ಹಾಲಹಳ್ಳಿ ಕ್ರಾಸಿಂದ ತುರ್ನೂರ್ವರೆಗೂ ಏನೈತಲ್ಲ, ಇದರಲ್ಲಿ ಏನಾಗಿದೆ ಅಂದ್ರೆ ನಾವು ಡ್ರೈನು ಈ ಸ್ಟ್ರಕ್ಚರ್ ಕೆಲಸ ಮಾಡ್ತಾ ಇದೀವಿ.
ಹಾಂ ಸರ್. ಓಕೆ
ಆನಂತರ ಫಾರೆಸ್ಟ್ದು ಇನ್ನೂ ಕ್ಲಿಯರೆನ್ಸ್ ಸಿಕ್ಕಿಲ್ಲ ರೀ.
ಓಕೆ
ನಾವು ಗೋಕಾಕ್ ಅವರು ಅವರು ಗೋಕಾಕ್ ಕಳಿಸಿದೀವಿ.
ಹಾಂ ಸರ್.
ಬಂದ ತಕ್ಷಣ ನಿಮಗೆ ಇಂಟಿಮೇಟ್ ಮಾಡ್ತೀವಿ, ಎಷ್ಟು ಡಿಮ್ಯಾಂಡ್ ನೋಟ್ ಕೊಡ್ತೀವಿ, ಆಮೇಲೆ ಅಮೌಂಟ್
ಸರ್, ಈಗ ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆ ಏನಂದರೆ ಸರ್, ಈಗ ತುರ್ನೂರು ಗ್ರಾಮದಿಂದ ಹೋಗ್ತೀರಿ, ಜಿಲ್ಮೂರಿನಿಂದ ಆಚೆಗೆ ಪ್ರಾರಂಭವಾಗಿರ್ತಕ್ಕಂಥ ಕಾಮಗಾರಿ ಸರ್, ಈ ಕಡೆ ಏನು ಸ್ವಲ್ಪ ಮರುಮನ ಹಾಕಿದ್ದಾರೆ, ತದನಂತರ ಸ್ವಲ್ಪ ತೆಗ್ಗು ದಿನಗಳಿದೆ ಅಲ್ಲ ಸರ್, ಅಲ್ಲಿ ನೀರನ್ನು ಹೊಡಿತಾ ಇಲ್ಲ, ಕೇವಲ ಒಂದು ಬಾರಿ ನೀರು ಹೊಡಿತಾ ಇದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ರೀ. ಎರಡು ಸಾರಿ ಮಾಡ್ತಾ ಇದಾರೆ, ನಾನು ನೋಡಿದೀನಿ ರೀ.
ಹಾಂ
ಅವ್ರಿಗೆ ಇನ್ನೂ ಸ್ವಲ್ಪ ದಿನಕ್ಕೆ ಸರಿ ಮಾಡಕ್
ಹಾಂ ಹಾಂ ಸರ್
ಮಾಡಕ್ಕೆ ಆದಷ್ಟು ನಾವು ಏನಾಗಿದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ತಂದ್ರೆ ಎಲೆಕ್ಟ್ರಿಕಲ್ ಮತ್ತು ಕೆ ಬಿ ಮತ್ತು ಫಾರೆಸ್ಟ್ ಅದು ಎರಡು ಕ್ಲಿಯರ್ ಕಂಡ ತಕ್ಷಣ ನಾವು ಇಮ್ಮಿಡಿಯೇಟ್ ಇದನ್ನು ಸಹಿತ ಒಂದ್ ಸೈಡ್ ಟ್ರಾಫಿಕ್ ಅಲೋ ಮಾಡಿ ಇನ್ನೊಂದ್ ಸೈಡ್ ರಸ್ತೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಸರ್ ಹಾಂ ಸರ್. ಸರ್, ಏನು ಸರ್, ಜನರ ಒಂದು ಬಹು ಬೇಡಿಕೆ ಆಗಿತ್ತು, ಏನು ರಸ್ತೆ ಕಾಮಗಾರಿ ಆಗ್ತಾ ಇದೆ ಅನ್ನೋ ಒಂದು ಖುಷಿಯಲ್ಲಿ ಜನ ಇದ್ದರು. ಗೊಡ್ಸಿ ಜಾತ್ರೆಯೂ ಕೂಡ ಅದೇ ಹಾಳಾದ ರಸ್ತೆಯಲ್ಲೇ ಮುಗಿಸಿದ್ರು, ಅದೇ ತೆರನಾಗಿ ಸರ್ ಸರ್ ಹಾಂ ಸರ್, ಏನಾಯಿತು ಅಂದರೆ ಆರಂಭದಲ್ಲಿ ಏನಾಯಿತು, ಆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಯೂಸ್ ಮಾಡ್ತಾ ಇದ್ರು ಅಂದರು, ತಮ್ಮ ಹಿರಿಯ ಅಧಿಕಾರಿಗಳು ಪರಿಶೀಲನೆ ಮಾಡಿದರು, ತೆಗೆದು ಹಾಕಿ ಅಂತ ಹೇಳಿದರು, ಈಗ ತೆಗೆದು ಹಾಕ್ತಾ ಇದ್ದಾರೆ.
ಹೌದು, ಇಲ್ಲ ಇಲ್ಲ, ಅದೇ ರೀತಿ ಸರ್ಕಾರ ಸಹಿತ ಸ್ಪಂದನೆ ಮಾಡಿ ಅದಕ್ಕೆ ಅನುದಾನ ರಿಲೀಸ್ ಮಾಡಿದೆ. ಹೌದು ಹೌದು ಹೌದು
ಯಾಕೆ ಸರ್ ಇಷ್ಟೆಲ್ಲ ವಿಳಂಬ ಆಯಿತು?
ಹೌದು.
ಆರಂಭದಲ್ಲಿ ಚಲೋ ಇದ್ದಂಥ ಪ್ರಗತಿ ಈಗ ಯಾಕೆ ಕಾಣ್ ಬರ್ತಾ ಇಲ್ಲ ಅಂತ ಸರ್?
ಇಲ್ಲ, ಆರಂಭದಲ್ಲಿ ಇದು ಇದೆ ಒಂದು ಬಂಡೆ ಕಲ್ಲದ ಅಂತಂದು ನಮಗೆ ಕಂಪ್ಲೇಂಟ್ ಬಂದಿತ್ತು.
ಹಾಂ
ನಾವು ಸಹಿತ ಗುತ್ತಿಗೆದಾರರಿಗೂ ನೋಟಿಸ್ ಕೊಟ್ಟು ಅದೇ ರೀತಿ ಅದನ್ನ ರೀವರ್ಕ್ ಮಾಡಿ ಅಂತ ಹೇಳಿದ ತಕ್ಷಣ ಅದೆಲ್ಲ ಬಂಡೆ ಕಲ್ಲ ತೆಗೆದು ಅದನ್ನೆಲ್ಲ ತೆಗೆದು ರೀಯೂಸ್ ಮಾಡ್ರಿ ಅಂತ ಹೇಳಿದ್ವಿ.
ಹ್ಞೂ ಹಾಂ
ಅದೇ ರೀತಿ ಒಂದು ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಮಾಡಬೇಕು.
ಹಾಂ ಸರ್
ಅದನ್ನು ಮಾಡ್ತಾ ಈಗ ಓನ್ಲಿ ನಮಗೇನಾಗಿದೆ, ಅರಣ್ಯ ಇಲಾಖೆಯಿಂದ ಅನುಮತಿ ಬರ್ಬೇಕು. ಅದು ಬಂತಂದ್ರೆ ನಾವು ಎಲ್ಲ ಏನಾಗಿದೆ, ಅದು ಅರಣ್ಯಕ್ಕೆ ಏನು ಹಣ ತುಂಬ ತುಂಬಿಬಿಟ್ಟು ಉಳಿದ ನಾವು speed up within two three month ನಾವು ಮುಗಿಸ್ಬಿಡ್ತೇವೆ.
ಹಾಂ ಸರ್. ಸರ್, ಏನಿದೆ ಸರ್ ಈ ಕಾಮಗಾರಿಯ ಒಂದು ಟೈಮ್ ಬಾಂಡ್ ಯಾವಾಗಿದೆ, ಯಾವಾಗ ಪ್ರಾರಂಭ ಆಯಿತು ಮತ್ತು ಯಾವಾಗ ಅಂತ್ಯಗೊಳಿಸಬೇಕು ಅಂತ ಏನು ಟೈಮ್ ಬಾಂಡ್ ಇದೆ ಅಂತ ಸರ್?
ಇದು ಹನ್ನೊಂದು ತಿಂಗಳಿದೆ ರೀ.
ಹಾಂ
ಹನ್ನೊಂದು ತಿಂಗಳು ಅವಧಿ ಇದೆ ಅವ್ರದ್ದು.
ಓಕೆ
ಆ ಹನ್ನೊಂದು ತಿಂಗಳ ಅವಧಿಯಲ್ಲಿ ಈಗ ಅವ್ರದ್ದು ಈಗ ತ್ರೀ ಮಂತ್ ಮೊನ್ನೆ ನವಂಬರಲ್ಲಿ ಬಂದಿದೆ ರೀ.
ಹ್ಞೂ
ನವಂಬರ್ ಬಂದರೆ ಇದರಿಂದ ಡಿಸೆಂಬರ್ ಇನ್ನೂ ಒಂಬತ್ತು ತಿಂಗಳಿದೆ ಟೈಮ್.
ಸರ್, ಅದು ಏನೋ ಅಂತಾರಲ್ಲ, ಮಳೆಗಾಲ ಇವನ್ನೆಲ್ಲ ಸೇರಿನೇ ಹನ್ನೊಂದು ತಿಂಗಳಂತ ಟೈಮ್ ಅಂತಿದ್ದಾರೆ ಸರ್.
ಹೌದು, ಮಳೆಗಾಲ ಸೇರಿ ಸೇರಿ ಅದರಲ್ಲಿ ಹೌದು, ಮಳೆಗಾಲ ಎಲ್ಲ ಸೇರಿ.
ಈಗ ಸರ್, ಆರಂಭದಲ್ಲಿ ಇವರು ವರ್ಕ್ ಆರ್ಡರ್ಕಿನ ಮೂರು ಪೂರ್ವದಲ್ಲಿ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರು. ಒಂದು ವರ್ಷ ಕಳೀತಾ ಬಂದರೂ ಕೂಡ ಒಂದು ವರ್ಷ ಸಮೀಪ ಆಗಿರುವಂಥದ್ದು ಇನ್ನೂ ಕೂಡ ಮುಗ್ದಿಲ್ಲ. ಇದ್ರ ಬಗ್ಗೆ ಏನಾದರೂ ತಾವು ಕ್ರಮ ಕೈಗೊಂಡಿದ್ದೀರಾ ಸರ್?
ಇಲ್ಲ, ಮುಗಿಲಿಕ್ಕೆ ಕಾರಣ ನಮ್ಮ ಇಲಾಖೆಯಿಂದ ಏನು ಯಾವುದೇ ಥರದ್ದು ನಿಧಾನಗತಿ ಮಾಡ್ತಾ ಇಲ್ಲ. ಏನು ಅರಣ್ಯ ಇಲಾಖೆಯವರು ಇನ್ನೂ ಇದುವರೆಗೂ ಸಹಿತ ಅನುಮತಿ ನೀಡಿಲ್ಲ ನಮಗೆ. ಅರಣ್ಯ ಇಲಾಖೆಯವರು ಅದರಲ್ಲಿ ಐವತ್ತೊಂಬತ್ತು ಗಿಡಗಳು ಇರೋದ್ರಿಂದ ಅವನ್ನ ತೆಗಿಬೇಕಾಗಿದ್ದಾರೆ.
ಅರಣ್ಯ ಇಲಾಖೆ ಹಾಂ
ಅವು ಏನಾಗಿದೆ, ನಮಗೆ ರಸ್ತೆ ಕಾಮಗಾರಿ ಅಡ್ಡ ಆಗ್ತಾ ಇದಾವೆ.
ಸರ್, ಈಗ ನೀವು ಹೇಳಿದ್ರಿ, ಆರಂಭದಲ್ಲಿ ಹೇಳಿದ್ರಿ ಏನಂತಂದರೆ ಬಂಡೆಗಲ್ಲನ್ನು ಹಾಕಿದ್ರು, ಅದನ್ನು ತೆರವು ಮಾಡ್ಲಿಕ್ಕೆ ನಾವು ಹೇಳಿದ್ವಿ. ಯಾಕೆ ಅದನ್ನು ಪೂರ್ವದಲ್ಲಿ ಸರಿಪಡಿಸ್ಕೊಂಡಿದ್ರೆ ಆಗ್ತಿತ್ತಲ್ಲ ಸರ್, ಅದು ಕಾಲಹರಣ ಆಯಿತಾ ಅಂತ?
ಇಲ್ಲ, ಕಾಲಹರಣ ಅಂತಲೇ ಇದು ಅದು ಕಾಲಹರಣದಲ್ಲೂ ಅದು ಸಹಿತ ಅವರು ಟೈಮ್ ಪೀರಿಯಡ್ ಅಲ್ಲೇ ಬರುತ್ತೆ, ಅದು ಟೆಂಡರ್ ಪೀರಿಯಡ್ ಅಲ್ಲೇ ಬರುತ್ತೆ. ಅದು ಸಹಿತ ಅವ್ರು ರೀ ರೀವರ್ಕ್ ಮಾಡೋದು ಸಹಿತ ಅದೇ ಸಮಯದಲ್ಲೇ ಅವ್ರು ಮುಗಿಸ್ಬೇಕಂತ ಇರುತ್ತೆ.
ಖಂಡಿತ ಖಂಡಿತವಾಗ್ಲೂ ಸರ್.
ಹೆಚ್ಚಿಗೆ ಸಮಯ ತಗೊಳಕ್ ಆಗೋದಿಲ್ಲ ಅವ್ರು.
ಏನಂತಂದರೆ ಸಾರ್ವಜನಿಕರು ತುಂಬ ಒಂದು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ, ದೂರು ಹೇಳ್ತಾ ಇದೆ, ರಸ್ತೆ ಕಾಮಗಾರಿ ಸರಿಯಾಗಿಲ್ಲ. ಟಾಮ್ ಟಾಮ್ ಚಾಲಕರು ಕೂಡ ಒಂದು ಮಾತು ಹೇಳ್ತಾ ಇದ್ದಾರೆ ಸರ್, ಇದರ ಮೇಲೆ ನಮ್ಮ ಹೊಟ್ಟೆ ಸರಿಯಾಗಿ ಪ್ಯಾಸೆಂಜರ್ ಬರ್ತಾ ಇಲ್ಲ, ರೋಡ್ ಸರಿ ಇಲ್ಲದ ಕಾರಣಕ್ಕೆ. ಇದನ್ನು ಯಾವಾಗ ಶೀ ಶೀಘ್ರದಲ್ಲಿ ಸರಿಪಡಿಸ್ತಾರೆ?
ಇಲ್ಲ, ಇವನ್ ನಾ ಅಲ್ಲಿ ಹೋಗ ರಸ್ತೆ ಮೇಲೆ ಎಲ್ಲ ನಾವು ಸ್ಪಾಟಿಗೆ ಹೋದಾಗ ಸಹಿತ ಇದೆ, ಸಾರ್ವಜನಿಕರು ನೀರು ನೀರಿನ ಬಗ್ಗೆ ಹೇಳ್ತಾ ಇದ್ರು. ಅದನ್ನೆಲ್ಲ ನಾವು ರೆಕ್ಟಿಫೈ ಮಾಡಿದೆ. ಆಮೇಲೆ ಮೊನ್ನೆನೂ ಸಹ ಚಿಲ್ಮು ಕಂಕನವಾಡಿಗೆ ಹೋಗಿದ್ದೆ. ಇವನ್ ಅಲ್ಲಿ ಜನರು ಸಹಿತ ಇಲ್ಲ ಸರ್ ಈಗೆಲ್ಲ ನೀರು ಹೊಡಿತಾ ಇದಾರೆ, ಚೆನ್ನಾಗಿ ಮಾಡ್ತಾ ಇದಾರೆ ಅಂತಂದು ಹೇಳಿದ್ರು ನನಗೆ.
ಓಕೆ ಸರ್, ನಾವು ನಾವು ಇವತ್ತು ಹೋದಾಗ ನಮಗೆ ಸಾರ್ವಜನಿಕರು ಅದೇ ಪ್ರಶ್ನೆಯನ್ನು ಮಾಡಿದರು, ಅದಕ್ಕೋಸ್ಕರ ತಾವು ತಮ್ಮ ಗಮನಕ್ಕೆ ತರ್ತಾ ಇರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹಾಂ ಇಲ್ಲ, ಈಗ ದಿನಕ್ಕೆ ಮೂರು ಸಾರಿ ಮೂರು ಸಮಯದಲ್ಲಿ ಹೊಡಿತಾ ಇದಾರೆ, ಅದನ್ನ ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡಕ್ಕೆ ಹೇಳ್ತೀನಿ.
ಕೇವಲ ಒಂದೇ ಸಮಯ ಅಂತ ನೀವು ಮೂರು ಸಮಯ ಅಂತ ಹೇಳ್ತಾ ಇದ್ದೀರಿ, ನೀವು ಮೂರು ಸಮಯ ಅಂತ ಹೇಳ್ತಾ ಇದ್ದೀರಿ, ಅವ್ರು ಒಂದೇ ಸಮಯದಲ್ಲಿ ಹೊಡಿತಾ ಇರುವಂಥದ್ದು.
ನೀವು ಅದೇ ರೀತಿ ಅರಣ್ಯ ಇಲಾಖೆಯವ್ರಿಗೆ ಸಹಿತ ನಮಗೆ ಇಲ್ಲ ಇಲ್ಲ ನಾವು ಏನಾಗಿದೆ ಈಗ ಕೆನಾಲು ನೀರಿಂದ ಯಾವುದೂ ತೊಂದರೆ ಇಲ್ಲ.
ಹ್ಞೂ
ಇವಾಗ ಏನಾಗಿದೆ, ಅವರು ಟೆನ್ ತೌಸಂಡ್ ಲೀಟ್ರ್ ಏನಿದೆಯಲ್ಲ ವಾಟರ್ ಟ್ಯಾಂಕಲ್ಲೇ ನೀರು ಹೊಡಿತಾರೆ.
ಹಾಂ
ನಾನು ಒಂದು ಮೂರು ಸರಿ ಚೆಕ್ ಮಾಡಿದೆ. ನೀವು ಹೇಳ್ದಂಗೆ ಅದೇನಾಗಿದೆ, ಈ ಬಿಸಿಲು ಹೆಚ್ಚಿರೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ಅದು ಇಮ್ಮಿಡಿಯೇಟ್ ಡ್ರೈ ಆಗ್ತದೆ ನೀರು.
ಹ್ಞೂ ಓಕೆ
ಅದಕ್ಕೇನಾಗಿದೆ, ಪೆನಿಟ್ರೇಷನ್ ಹೆಚ್ಚು ಮಾಡ್ರಿ ಅಂತ ಹೇಳ್ತಾ ಇದೀನಿ ಅವ್ರಿಗೆ.
ಓಕೆ ಸರ್.
ಅಟ್ಲೀಸ್ಟ್ ಒಂದು ಎರಡು ಮೂರು ತಾಸು ನೀರು ಇರೋ ಥರ ಹೊಡೀರಿ ಅಂತ ಹೇಳ್ತಾ ಇದೀನಿ.
ಇಲ್ಲ, ಸಾರ್ವಜನಿಕ ವಲಯದಲ್ಲಿ ಒಂದು ಮಾತು ಕೇಳಿ ಬರ್ತಾ ಇದೆ, ಗುತ್ತಿಗೆದಾರರು ಹಾಗೂ ಇಲಾಖೆಯ ನಡುವೆ ಸಮನ್ವಯ ಕೊರತೆ ಕಾಡ್ತಾ ಇದೆ ಅಂತ.
ಸಮನ್ವಯ ಅನ್ನೋಕೆ ಏನಾಗಿದೆ, ನಾವು ಇದ್ರಲ್ಲಿ ಏನಾಗಿದೆ ಅಂದ್ರೆ, ಇದು ಇಲಾಖೆ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅಂತ ಬೆಂಗಳೂರು ಇರೋದ್ರಿಂದ ಪ್ಲಸ್ ಕನ್ಸಲ್ಟೆನ್ಸಿ ಇರೋದ್ರಿಂದ ಇದೇನಾಗಿದೆ, ಪ್ರತಿಯೊಬ್ಬರು ಸಹಿತ ಮೂ ನಾಲ್ಕು ಜನ ಈ ನಾಲ್ಕು ಇಲಾಖೆಯವರು ಇದ್ದಾರೆ.
ಹ್ಞೂ ಹ್ಞೂ Yes sir.
ಹಾಗಾಗಿ ಏನಾಗಿದೆ, ಅವ್ರು ಬಂದು ನೋಡಬೇಕು ಅಂತ ಅವ್ರು ಬಂದು ಎಲ್ಲ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಏನಾಗಿದೆ, ಅವ್ನಿಗೆ ಕ್ಲಿಯರೆನ್ಸ್ ಇದಾಗ್ತಿಲ್ಲ. ಆದರೂ ಸಹಿತ ಅರಣ್ಯ ಇಲಾಖೆಯವರು ಕ್ಲಿಯರೆನ್ಸ್ ಕೊಡ್ಬೇಕು. ಕೊಟ್ಟರೆ ನಾವು ವಿತಿನ್ ತ್ರೀ ಮಂತ್ಸಲ್ಲಿ ಈ ರೀಚ್ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಆಗಲಿ ಸರ್, ಖಂಡಿತವಾಗಲೂ ಆದಷ್ಟು ಬೇಗ ಸಾರ್ವಜನಿಕರಿಗೆ ಒಂದು ಸುಗಮ ಸಂಚಾರವನ್ನು ಕಲ್ಪಿಸ್ಕೊಡ್ಲಿಕ್ಕೆ ತಾವು ಕೂಡ ಸಹಕಾರಿಯಾಗಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೆ ಬಿ ಎಂ ಜೊತೆ ಮಾತನಾಡೋದಕ್ಕೆ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದ ತಮಗೆ.
Thank you.
ಇದು ಅಧಿಕಾರಿಗಳಾದಂಥ ರವಿಕುಮಾರ್ ಅವರ ಮಾತು. ಏನು ಇದರಲ್ಲಿ ನಾಲ್ಕು ಇಲಾಖೆ ಅಧಿಕಾರಿಗಳು ಬರ್ತಾರೆ, ನಾವು ಈಗಾಗಲೇ ಹೊಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಮೂರು ಟೈಮ್. ಬಟ್ ಅಲ್ಲಿ ಸಾರ್ವಜನಿಕರಿಗೆ ನಾವು ಗ್ರೌಂಡ್ ಆಗಿ ಚೆಕ್ ಮಾಡಿದಾಗ ಕೇವಲ ಒಂದು ಬಾರಿ ಹೊಡಿತಾ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಹೀಗಾಗಿ ಸಾಕಷ್ಟು ಧೂಳು ಏಳ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಕೂಡ ರಸ್ತೆಯ ಪ್ರಗತಿಯಲ್ಲಿ ಇರ್ತಕ್ಕಂಥ ಕಾಮಗಾರಿಗಳಿಗೆ ಸಂಬಂಧಿಸಿದಂಥ ಒಂದು ಯಾವುದೇ ಸೂಚನಾ ಫಲಕವನ್ನು ಹಾಕದೇ ಇರೋದು ನಿಜಕ್ಕೂ ದುರದೃಷ್ಟಕರ. ಇನ್ನು ಮುಂದಾದರೂ ಸರಿಪಡಿಸ್ಕೊಳ್ತಾರ ಅನ್ನೋದನ್ನು ನೋಡೋಣ. ಜೆ ಬಿ ಎಂ ಮಾತ್ರ ಇದನ್ನು ಸುಮ್ಮನೆ ಬಿಡೋದಿಲ್ಲ, ನಿತ್ಯವಾಗಿ ಇದನ್ನು ಫಾಲೋ ಅಪ್ ಮಾಡ್ತೀನಿ. ಇಷ್ಟೆಲ್ಲ ಅನ್ನು ಕಂಡರೂ ಕೂಡ ಅಧಿಕಾರಿಗಳು ಅವ್ರನ್ನ ಸಮರ್ಥಿಸ್ಕೊಂಡ್ರು. ನೋಡೋಣ, ಮೂರು ಬಾರಿ ಇವರು ನೀರು ಹೊಡಿತೀವಿ, ಯಾವುದೇ ರೀತಿ ಧೂಳು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಾರ್ವಜನಿಕರು ಹೇಳೋದೇ ಬೇರೆ. ಆದರೂ ಏನಾಗುತ್ತೆ ಅಂತ ಕಾರಣ ಈ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ವೀರೇಶ್ ಬಡಿಗೇರ್ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಈಗ ಅಧಿಕಾರಿಗಳು ಹೇಳಿದರು ಮೂರು ಟೈಮ್ ಹೊಡಿತೀವಿ, ನೀರನ್ನ ಹೊಡಿತೀವಿ, ಈಗ ಧೂಳು ಹೇಳ್ತಾ ಇಲ್ಲ ಅಂತ. ಇದರೆಲ್ಲದರ ಕುರಿತು ಜೆ ಬಿ ಎಂ ಸ್ಥಳದಲ್ಲಿ ಒಂದು ಆ ಒಂದು ಗ್ರೌಂಡ್ ರಿಪೋರ್ಟನ್ನು ನೀಡಿದೆ. ಇದನ್ನು ನಮ್ಮ ಪ್ರತಿನಿಧಿ ವೀರೇಶ್ ಬಡಿಗೇರ್ ದೂರವಾಣಿ ಅಂದರೆ ನೇರ ಸಂಪರ್ಕದಲ್ಲಿ ಆ ಗ್ರೌಂಡ್ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಏನು ಹೇಳ ನೋಡೋಣ. ವೀರೇಶ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಹೌದು ವೀರೇಶ್ ಅವರೇ, ಈ ರಸ್ತೆ ಕಾಮಗಾರಿಯಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾ ಇದೆ, ಮತ್ತು ಹೀಗೆ ನಮಗೆ ಸಂಚಾರಕ್ಕೆ ಕೂಡ ತೊಂದರೆ ಆಗ್ತಾ ಇದೆ, ಧೂಳು ಬರ್ತಾ ಇದೆ, ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನೆಲ್ಲ ರಿಪೋರ್ಟ್ ಇದೆ, ಜನ ಏನೆಲ್ಲ ಹೇಳ್ತಾ ಇದ್ದಾರೆ ವೀರೇಶ್?
ಈ ಒಂದು ಟೆಂಡರ್ ಪ್ರಕ್ರಿಯೆ ನಡೆದ ನಂತರ ರಸ್ತೆಯನ್ನು ಏನು ಅಗೆದಿದ್ದಾರೆ ಪವನ್, ಅವಾಗಿನಿಂದಲೂ ಇಲ್ಲಿ ಸಾರ್ವಜನಿಕರು ಒಂದಲ್ಲ ಒಂದು ರೀತಿಯಿಂದ ಸಮಸ್ಯೆಗೆ ಗುರಿ ಆಗ್ತಾನೆ ಇದ್ದಾರೆ. ಒಂದು ಧೂಳಿರ್ಬೋದು, ಇನ್ನೊಂದು ತಗ್ಗು ದಿನ್ನೆಗಳಿರ್ಬೋದು, ಸಾಕಷ್ಟು ಏನು ಮೊದಲು ಒಂದು ಟೆಂಡರ್ ಪ್ರಕ್ರಿಯೆ ನಂತರ ಒಂದು ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕಿ ಒಂದು ರಸ್ತೆಯನ್ನು ಮಾಡುವಂಥ ಕಾಮಗಾರಿಗೆ ಚಾಲನೆ ನೀಡಿದರು. ಅದನ್ನು ತಟಸ್ಥ ನಾಡಿದ ನಂತರ ತಟಸ್ಥವಾದ ನಂತರ ಮತ್ತೆ ಕಾರ್ಯ ಒಂದು ಕಾರ್ಯವೈಖರಿ ತುಂಬ ವಿಳಂಬವಾಯಿತು. ತದನಂತರ ಇಲ್ಲಿ ಸಾರ್ವಜನಿಕರಿಂದ ಸಾರ್ವಜನಿಕರಿಂದ ಸಾಕಷ್ಟು ದೂರು ದೂರುಗಳು ಒಂದು ವ್ಯಕ್ತವಾದಾಗಲೂ ಕೂಡ ಯಾವುದೇ ಒಂದು ಅಧಿಕಾರಿಗಳಾಗಲಿ ಗುತ್ತಿಗೆದಾರರಾಗಲಿ ಈ ಕಡೆ ಒಂದು ಗಮನವನ್ನು ಹರಿಸಲಿಲ್ಲ. ತದನಂತರದಲ್ಲಿ ಸಾಕಷ್ಟು ಒಂದು ಇಲ್ಲಿ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿರಬೇಕಾದ್ರೆ ಅದಕ್ಕೆ ಸೂಚನಾ ಫಲಕಗಳನ್ನ ಅಳವಡಿಸಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಸೂಚನಾ ಫಲಕಗಳು ಇಲ್ಲ. ಆಮೇಲೆ ಈ ಒಂದು ರಸ್ತೆಯನ್ನು ಅಗಿದಂಥ ಸಂದರ್ಭದಲ್ಲಿ ದಿನಕ್ಕೆ ಮೂರು ಬಾರಿ ಆದರೂ ಇಲ್ಲಿ ಒಂದು ನೀರನ್ನು ಹೊಡೆದು ಧೂಳು ಉಂಟಾಗದೇ ಇರೋ ಥರ ನೋಡ್ಕೋಬೇಕು. ಆದರೆ ಇಲ್ಲಿ ಕಾಟಾಚಾರಕ್ಕೆಂಬಂತೆ ದಿನಕ್ಕೆ ಬೆಳಗ್ಗೆ ಒಂದು ಟೈಮ್ ನೀರು ಹೊಡಿತಾರೆ, ತದನಂತರ ಇರೋದೇ ಇಲ್ಲ. ಇದರಿಂದಾಗಿ ಸಾಕಷ್ಟು ಒಂದು ದಟ್ಟವಾದ ಒಂದು ವೆಹಿಕಲ್ ಹೋದರೆ ಸಾಕು, ಧೂಳು ದಟ್ಟವಾಗಿ ಹರಡಿಕೊಂಡು ಅಕ್ಕಪಕ್ಕದಲ್ಲಿರುವಂಥ ಒಂದು ತೋಟದಲ್ಲಿರುವಂಥ ಬೆಳೆಗಳು ಕೂಡ ಒಂದು ಈ ಧೂಳಿನ ಎಫೆಕ್ಟ್ನಿಂದ ನಾಶವಾಗ್ತಾ ಇದೆ. ಅದೇ ರೀತಿ ಸಾಕಷ್ಟು ಧೂಳಿನಿಂದ ಒಂದು ಸವಾರರು ಈ ಯಾವ ರೀತಿ ಒಂದು ಪರಿಣಾಮಗಳ ಅಂದರೆ ಆಕ್ಸಿಡೆಂಟ್ ಆಗ್ತಾಯಿದೆ. ಧೂಳು ಒಂದು ಗ್ಲಾಸ್ ಮೇಲೆ ಬಿದ್ದ ತಕ್ಷಣ ಬೈಕ್ ಸವಾರರು ಆ ಒಂದು ತಗ್ಗು ದಿನ್ನೆಗಳನ್ನ ತಪ್ಸೋಕ್ಕೋಸ್ಕರ ದೊಡ್ಡ ದೊಡ್ಡ ಗಾಡಿಗಳ ಬಾಯಲ್ಲಿ ಹೋಗಿ ಅಪಘಾತಗಳು ಉಂಟಾಗ್ತಾ ಇವೆ ಪವನ್. ಇದರಲ್ಲಿ
ವೀರೇಶ್, ಪ್ರಮುಖವಾಗಿ ಈ ರಸ್ತೆಯಲ್ಲಿ ನೀರು ಹೊಡಿತಾ ಇಲ್ಲ, ಇದರಿಂದ ಧೂಳು ಬರ್ತಾ ಇದೆ, ತೆಗ್ಗು ದಿನಿಗಳಿದೆ, ತೆಗ್ಗು ದಿನಿಗಳಿಂದ ಆಕ್ಸಿಡೆಂಟ್ ಆಗ್ತಾ ಇದೆ, ಧೂಳುಗಳಿಂದ ಮುಂದೆ ಬರುವಂಥ ವಾಹನಗಳು ಕಾಣ್ತಾ ಇಲ್ಲ, ಸಾಕಷ್ಟು ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ, ಜೊತೆಗೆ ಈ ಧೂಳಿನಿಂದ ಆರೋಗ್ಯದ ಮೇಲೆ, ಬೆಳೆ ಮೇಲೆ ದುಷ್ಟ ಪರಿಣಾಮ ಬೀರ್ತಾ ಇದೆ ಅಂತ ಜನ ಆರೋಪ ಮಾಡ್ತಾ ಇದ್ದಾರೆ. ಏನೆಲ್ಲ ಹೇಳಿದರು ಈ ಧೂಳು ಬಗ್ಗೆ? ಹ್ಞೂ
ಹೌದು ಪವನ್, ಇದರಿಂದ ಸಾಂಕ್ರಾಮಿಕ ರೋಗಗಳು ಹರಡ್ ಹರಡ್ತಾ ಇವೆ. ಯಾಕಂದರೆ ಇವಾಗ ಮನುಷ್ಯ ಆರೋಗ್ಯವಾಗಿರ್ಬೇಕಂದ್ರೆ ಉತ್ತಮವಾದ ರಸ್ತೆ, ಉತ್ತಮವಾದ ಪರಿಸರ ಬೇಕು. ಇಲ್ಲಿ ಈ ಒಂದು ರಸ್ತೆಯನ್ನು ಏನು ಅಗದು ಈ ರೀತಿ ಬಿಟ್ಟಿದ್ದಾರೆ ಗುತ್ತಿಗೆದಾರರು, ಇದರಿಂದಾಗಿ ಸಾಕಷ್ಟು ಒಂದು ಸಾ ಜನಸಾಮಾನ್ಯರ ಒಂದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಅಂತ ಬೀರ್ತಾ ಇದೆ. ಸಾಕಷ್ಟು ಒಂದು ಸಾಂಕ್ರಾಮಿಕ ರೋಗಗಳು ಕೂಡ ಇದರಿಂದ ಈ ಧೂಳಿನಿಂದ ಹರಡ್ತಾ ಇದೆ ಅಂತಲೇ ಹೇಳ್ಬೋದು.
ನೋಡಿ, ಅಧಿಕಾರಿಗಳು ಒಂದು ಕಡೆ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋದರೆ ಮತ್ತೊಂದು ಕಡೆ ನಮ್ಮ ಜೆ ಬಿ ಎಂ ವಾಹಿನಿ ಸ್ಥಳದಲ್ಲೇ ಒಂದು ಗ್ರೌಂಡ್ ರಿಪೋರ್ಟನ್ನು ಕಲೆಕ್ಷನ್ ಮಾಡಿರುವಂಥದ್ದು. ಗ್ರೌಂಡ್ ಗ್ರೌಂಡ್ ರಿಪೋರ್ಟ್ ಕಲೆಕ್ಷನ್ ಮಾಡಿದಾಗ ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಧೂಳು ಜಾಸ್ತಿ ಆಗ್ತಾಯಿದೆ, ತೆಗ್ಗು ದಿಣ್ಣೆಗಳಿದೆ, ಸುಮಾರು ವರ್ಷಗಳಾಯಿತು ಈ ಕಾಮಗಾರಿ ಪ್ರಾರಂಭವಾಗಿ ಇನ್ನೂ ಮುಗಿತಾ ಇಲ್ಲ, ಇದರಿಂದ ನಾವು ಅಕ್ಷರಶಃ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದೀವಿ. ಯಾಕೆ ಈ ಅವೈಜ್ಞಾನಿಕ ಕಾಮಗಾರಿ ಹಿಂಗೆಲ್ಲ ಆಯಿತು? ಮೊದಲೇ ಸರಿಯಾಗಿ ಮಾಡಿಬಿಟ್ಟಿದ್ರೆ ಇವೆಲ್ಲ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಹೇಳ್ತಾ ಇದ್ದಾರೆ ಇದರಲ್ಲಿ ನಾಲ್ಕು ಡಿಪಾರ್ಟ್ಮೆಂಟ್ಗಳು ಬರ್ತವೆ, ಒಬ್ಬರ ಮೇಲೆ ಒಬ್ಬರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಸ್ಥಳದಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಸರ್ ಇದು ಬಿಸಿಲಿದೆ, ನೀರು ಹಾಕಿದರೆ ಯಾರು ಹೋಗ್ತಾ ಇದೆ, ಇರಲಿ ತೊಂದರೆ ಇಲ್ಲ ನೋಡೋಣ. ಆದರೆ ಸಾರ್ವಜನಿಕರಂತೂ ಸುಳ್ಳು ಹೇಳಲ್ಲ. ಯಾಕೆ ಈ ರೀತಿ ಆಗ್ತಾ ಇರುವಂಥದ್ದು? ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ತಮ್ಮ ಮನದಾಳದ ಮಾತು ಹೇಳ್ತಾ ಇದ್ದಾರೆ, ಈ ಧೂಳಿನಿಂದ ನಮಗೆ ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ, ಇಷ್ಟೆಲ್ಲ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತಕ್ಕಂಥ ಮಾತಿದ್ರೂ ಕೂಡ ಅಧಿಕಾರಿಗಳು ಸಮರ್ಥನೆ ಮಾಡಿಕೊಳ್ಳುವಂಥದ್ದು ನಿಜಕ್ಕೂ ದುರದೃಷ್ಟಕರ ಸಂಗತಿ. ಆದರೆ ನಮ್ಮ ಜೆ ಬಿ ಎಂ ವಾಹಿನಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತೆ, ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ. ನಾವು ಕೂಡ ಸಾರ್ವಜನಿಕರ ಧ್ವನಿಯಾಗಿರ್ತೇವೆ, ಪ್ರತಿದಿನವೂ ಇದರ ಫಾಲೋ ಅಪ್ಪನ್ನು ಮಾಡ್ತೇವೆ. ಈ ರೋಡಿನ ಬಗ್ಗೆ ಪ್ರತಿದಿನವೂ ಕೂಡ ವಿಸ್ತೃತವಾದಂಥ ವರದಿಯನ್ನು ಕೊಡ್ತೇವೆ, ಫಾಲೋ ಅಪ್ ಸ್ಟೋರಿಯನ್ನು ಮಾಡ್ತೀವಿ. ಖಂಡಿತವಾಗ್ಲೂ ನೀವು ನೀರು ಹೊಡೆದ್ರೆ ನಾಳೆಯೂ ಕೂಡ ಇದನ್ನು ನಾವು ಪ್ರಸಾರ ಮಾಡ್ತೀವಿ. ಅಲ್ಲಿನ ಸಾರ್ವಜನಿಕರ ಬೈಟ್ ತಗೊಂಡು ಹೇಳ್ತೇವೆ ಏನೆಲ್ಲ ಮಾಡಿದ್ರು ಅಧಿಕಾರಿಗಳು, ನಿಜವಾಗ್ಲೂ ತೊಂದರೆ ಆಗ್ತಾ ಇದೆಯಾ ಇಲ್ವಾ, ನೀರು ಹೊಡಿತಾ ಇದ್ದಾರಾ ಇಲ್ವಾ, ನಾವು ಕೂಡ ಬರ್ತೀವಿ, ನೀವು ಕೂಡ ಬರ್ರಿ, ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡುವಂಥ ಕೆಲಸ ಮಾಡೋಣ. ಒಟ್ಟಾರೆಯಾಗಿ ನಾವು ನೀವು ಸಾರ್ವಜನಿಕರ ಧ್ವನಿಯಾಗಿ, ಸಾರ್ವಜನಿಕರ ಅನುಕೂಲಕ್ಕಾಗಿ, ಸಾರ್ವಜನಿಕರಿಗೋಸ್ಕರ ಕೆಲಸವನ್ನು ಮಾಡುವಂಥ ಕೆಲಸ ಮಾಡೋಣ. ಆದಷ್ಟು ಬೇಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಗುತ್ತಿಗೆದಾರರ ಜೊತೆ ಸಂಪರ್ಕ ಮಾಡಿ ಬೇಗ ಕೆಲಸವನ್ನು ಮುಗಿಸಿ ಸಾರ್ವಜನಿಕರಿಗೆ ಸುಗಮವಾದಂಥ ಸಂಚಾರವನ್ನು ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡೋಣ. ಯಾಕೆಂದರೆ ಇಲ್ಲಿ ಶಾಲೆಯ ಮಕ್ಕಳು ಕೂಡ ಸಂಚರಿಸುವಂಥದ್ದು, ಸಾಕಷ್ಟು ಶಾಲೆಯ ವಾಹನಗಳು ಕೂಡ ಇಲ್ಲೇ ಹೋಗ್ತವೆ. ನಿಮ್ಮ ಮಕ್ಕಳು ಆ ಶಾಲೆಯ ವಾಹನದಲ್ಲಿ ಒಂದು ಪ್ರಯಾಣ ಮಾಡ್ತಿರೋದು ಅನ್ನೋದು ನಿಮ್ಮ ತಲೆಗಿರಲಿ. ಯಾಕೆಂದರೆ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಯಾರ ಮಕ್ಕಳಾದರೂ ಅಷ್ಟೇ ತುಂಬ ಕಿರಿಕಿರಿ ಆಗ್ತಾ ಇರುವಂಥದ್ದು. ಹೀಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇನೆ ನಮ್ಮ ವಾಹಿನಿಯ ಮೂಲಕ. ನಮ್ಮ ವಾಹಿನಿ ನಿರಂತರವಾಗಿ ಇದರ ಕುರಿತಂತೆ ಸವಿಸ್ತಾರವಾಗಿ ಸುದ್ದಿಯನ್ನು ಪ್ರಸಾರ ಮಾಡುತ್ತೆ. ದಯವಿಟ್ಟು ಸಾರ್ವಜನಿಕರಿಗೆ ಸುಗಮವಾದ ಸಂಚಾರ ಮಾಡಲಿಕ್ಕೆ ಅವಕಾಶ ಕೊಡಿ. ಯಾಕೆಂದರೆ ಪ್ರಮುಖ ರಸ್ತೆ ಆಗಿರುವಂಥದ್ದು, ಬೆಳಗಾವಿಗೆ ಹೋಗುವಂಥ ಪ್ರಮುಖ ರಸ್ತೆ ಅದು. ಯಾಕೆಂದರೆ ಯಾವುದೇ ಒಂದು ಊರು ಅಭಿವೃದ್ಧಿ ಆಗಬೇಕಂದ್ರೆ ಅಲ್ಲಿನ ಸಂಚಾರ ವ್ಯವಸ್ಥೆ ತುಂಬ ಮುಖ್ಯವಾಗಿರುತ್ತೆ. ರಸ್ತೆಗಳು ಸುಧಾರಣೆ ಆದಾಗ ಮಾತ್ರ ಊರಿನ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಜನಪ್ರತಿನಿಧಿಗಳಲ್ಲಿ ನಾನೊಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ಸನ್ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಗುತ್ತಿಗೆದಾರರಿಗೆ ಸಭೆಯನ್ನು ಕರೀರಿ. ಸಭೆಯನ್ನು ಕರೆದು ಈ ರೋಡನ್ನು ಸುಸ್ಥಿತಿಗೆ ತರುವಂಥ ಕೆಲಸವನ್ನು ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಜೊತೆಗೆ ಹೇಳ್ತಾ ಇದ್ದಾರೆ, ಸ್ವಲ್ಪ ಟೆಕ್ನಿಕಲಿ ಪ್ರಾಬ್ಲಮ್ ಇದೆ ಅಂತ. ಅದನ್ನು ಶೀಘ್ರವಾಗಿ ಪರಿಹರಿಸುವಂಥ ಕೆಲಸವನ್ನು ಮಾಡಿ, ಅಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಒಂದು ಕೆಲಸ ಮಾಡಿ. ರಸ್ತೆ ಕಾಮಗಾರಿ ಮುಗಿಲಿ, ಆದರೆ ಧೂಳಿನಿಂದ ಮುಕ್ತ ಮಾಡಿ ಅಲ್ಲಿನ ಸಾರ್ವಜನಿಕರನ್ನು. ಯಾಕೆಂದರೆ ಧೂಳಿನಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು. ನೀರು ಹೊಡೆಯುವಂಥ ಕೆಲಸ ಮಾಡಿ, ಧೂಳು ಏಳದಾರಂತ ಮಾಡಿರಿ, ಸಂಬಂಧಪಟ್ಟಂಥ ಬೋರ್ಡ್ಗಳನ್ನು ಹಾಕಿರಿ, ಕಾಮಗಾರಿ ಪ್ರಗತಿಯಲ್ಲಿದೆ, ಬದಲಿ ದಾರಿಯಲ್ಲಿ ಸಂಚರಿಸಿ, ಈ ಥರದ ನಾಮಫಲಕಗಳನ್ನು ಹಾಕಿ ಅಪಘಾತವನ್ನು ತಡೆಗಟ್ಟುವಂಥ ಮಾಡಲಿ. ಯಾಕೆಂದರೆ ಅದು ನಿಮ್ಮ ಜವಾಬ್ದಾರಿಯಾಗಿರುವಂಥದ್ದು. ನಾವು ಹೇಳೋದಿಷ್ಟೇ, ಬೆಳಗಾವಿ ಗೊಡ್ಚಿ ಜಾತ್ರೆ ಅಂತೂ ಕೂಡ ಇದರಲ್ಲೇ ಕಳೆದು ಹೋಯಿತು. ಸಾಕಷ್ಟು ಜನ ಇಡೀ ಶಾಪವನ್ನು ಹಾಕ್ತಾ ಇದೇ ರಸ್ತೆಯಲ್ಲಿ ಸಂಚಾರ ಮಾಡಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ನೀವು ಒಳ್ಳೆಯ ಕೆಲಸವನ್ನು ಮಾಡಿದರೆ ನಾವು ಕೂಡ ಅದನ್ನು ಶಬಾಷ್ ಮಾಡ್ತೇವೆ, ಪ್ರಸಾರ ಮಾಡ್ತೇವೆ, ನಿಮಗೂ ಕೂಡ ಪ್ರೋತ್ಸಾಹವನ್ನು ನೀಡ್ತೇವೆ. ಇಂಥ ಕೆಲಸಗಳು ಬಂದಾಗ ಕೂಡ ತಮಗೆ ಎಚ್ಚರಿಸುವಂಥ ಕೆಲಸ ಜೊತೆಗೆ ಅಭಿವೃದ್ಧಿಯಾಗುವಲ್ಲಿ ನಾವು ಕೂಡ ಸಹಕಾರಿಯಾಗ್ತೀವಿ. ಈ ರೋಡನ್ನು ಸುಗಮವಾಗಿ ಸಂಚಾರ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕು, ಸುಗಮವಾದಂಥ ಸಂಚಾರ ಆಗಬೇಕು ಅನ್ನೋದೇ ನಮ್ಮ ಜೆ ಬಿ ಎಮ್ನ ಕಳಕಳಿ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಹೀಗೆ ನಮ್ಮ ಜೆ ಬಿ ಎಮ್ ನ್ಯೂಸ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾನೆ. ನಮಸ್ಕಾರ.